ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಟ್ಯಾರಿಫ್ಗೆ ಸಂಬಂಧಪಟ್ಟಂತ ಕೆಲವು ಸುದ್ದಿಗಳನ್ನು ನೋಡೋಣ. ಜೊತೆಗೆ ಮೊನ್ನೆ ಒಂದು ಸುದ್ದಿ ಬಂದಿದೆ, ಮೊಬೈಲ್ ಹಾಗೂ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಗಳ ಮೇಲಿನ ಟ್ಯಾರಿಫ್ ಅನ್ನ ಸದ್ಯದ ಮಟ್ಟಿಗೆ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾಳೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳು ಫೋಕಸ್ ಅಲ್ಲಿ ಇರ್ತವೆ. ಅವುಗಳ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಟ್ರಂಪ್ ಟ್ಯಾರಿಫ್ ತುಂಬಾನೇ ಸದ್ದು ಮಾಡುತ್ತೆ ಪ್ರತಿದಿನ ಕೂಡ. ಮೊನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಅಪ್ಡೇಟ್ ಬಂದಿತ್ತು. ಎಲೆಕ್ಟ್ರಾನಿಕ್ಸ್ ಹಾಗೂ ಮೊಬೈಲ್ ಲ್ಯಾಪ್ಟಾಪ್ಸ್ ಗಳನ್ನ ಟ್ಯಾರಿಫ್ ಇಂದ ಹೊರಗಿಟ್ಟಿದ್ರು. ಈಗ ಇನ್ನು ಕೆಲವು ಸುದ್ದಿಗಳು ಬರ್ತಾ ಇದಾವೆ. ಆ ಸುದ್ದಿಗಳನ್ನ ನೋಡಿದ್ರೆ ಬಹುಶಃ ಇವರು ಆಟ ಆಡ್ತಿದ್ದಾರೆ ಏನೋ ಅನ್ನಿಸ್ತಿದೆ. ಅದೇನು ಅಂತ ನೋಡಿದ್ರೆ ನೋಡ್ಬೋದು, Trump's Commerce Secretary says new electronics tariff exemptions are temporary, chip tariffs coming. ಮೊನ್ನೆ ಏನ್ ಹೇಳಿಲ್ಲ, ಟೆಂಪರರಿನ ಪರ್ಮನೆಂಟ್ ಏನು ಹೇಳಿಲ್ಲ, ಎಕ್ಸೆಂಪ್ಷನ್ ಅಂದ್ರು. ಈಗ ಅವು ಟೆಂಪರರಿ ಅಂತ ಹೇಳ್ತಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಚಿಪ್ ಮೇಲೆ ತೆರಿಗೆ ಬರ್ಬೋದು ಅಂತ ಕಾಮರ್ಸ್ ಸೆಕ್ರೆಟರಿ ಹೇಳ್ತಿದ್ದಾರೆ. ಒಂಥರ ಇವರು ಹೇಗೆ ಅನೌನ್ಸ್ಮೆಂಟ್ ಗಳು ಮಾಡ್ತಿದ್ದಾರೆ ಅಂತಂದ್ರೆ, ಟಾಸ್ ಹಾಕ್ದಂಗೆ, ಹೆಡ್ಸ್ ಬಂದ್ರೆ ಟ್ಯಾರಿಫ್, ಟೈಲ್ಸ್ ಬಂದ್ರೆ ಇಲ್ಲ, ಅಥವಾ ಹೆಡ್ಸ್ ಬಂದ್ರೆ ಈ ಸೆಕ್ಟರ್ಗೆ ಟ್ಯಾರಿಫ್ ಇಲ್ಲ, ಟೈಲ್ಸ್ ಬಂದ್ರೆ ಈ ಸೆಕ್ಟರ್ಗೆ ಟ್ಯಾರಿಫ್ ಇದೆ. ಈ ರೀತಿ ಆಗ್ಬಿಟ್ಟಿದೆ ಇವರ ಪರಿಸ್ಥಿತಿ. ಜೊತೆಗೆ ಈಗಾಗಲೇ ಮಾರ್ಕೆಟ್ ಅಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗ್ತಿದೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಏನು ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಮಾರ್ಕೆಟ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇರ್ಬೋದು, ಬಟ್ ಇನ್ಸೈಡ್ ಅಷ್ಟೇನು ಪಾಸಿಟಿವ್ ಡೆವಲಪ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಅದು ಕೂಡ ನಾವು ನೋಡ್ತಾ ಇದೀವಿ. ಇನ್ನು ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಕೂಡ ನೋಡಬಹುದು, "Tariffs on imported semiconductor chips coming soon, Trump says." ಸ್ವತಃ ಟ್ರಂಪ್ ಅವರು ಹೇಳಿದ್ದಾರೆ, ಸೆಮಿ ಕಂಡಕ್ಟರ್ ಇಂಪೋರ್ಟ್ ಏನ್ ಮಾಡ್ಕೊಳ್ತಾರೆ ಅದರ ಮೇಲೆ ಟ್ಯಾರಿಫ್ ಅನ್ನ ಹಾಕ್ತಿವಿ ಅಂತ. ಇದ್ರ ಜೊತೆಗೆ ಫಾರ್ಮಾ ಟ್ಯಾರಿಫ್ ಬಗ್ಗೆ ಕೂಡ ಮಾತುಗಳು ಕೇಳಿ ಬಂದಿದೆ. ನೋಡಬಹುದು, "Pharmaceutical tariffs coming next month or two." ಮುಂದಿನ ತಿಂಗಳಲ್ಲಿ ಅಥವಾ ಮುಂದಿನ 2 ತಿಂಗಳಲ್ಲಿ ಫಾರ್ಮಾಸ್ಯೂಟಿಕಲ್ ಟ್ಯಾರಿಫ್ಸ್ ಕೂಡ ಬರುತ್ತೆ ಅಂತ ಹೇಳ್ತಿದ್ದಾರೆ. ಖಂಡಿತ ಇಲ್ಲಿ ಒಂದಷ್ಟು ಅಪರ್ಚುನಿಟೀಸ್ ಇದ್ದೇ ಇರುತ್ತೆ ಭಾರತಕ್ಕೆ. ಯಾಕಂದ್ರೆ ಚೈನಾದ ಮೇಲೆ ಅಗ್ರೆಸಿವ್ ಆಗಿ ಟ್ಯಾರಿಫ್ ಹಾಕ್ತಿದ್ದಾರೆ, ಭಾರತ ನೆಗೋಷಿಯೇಷನ್ಸ್ ಗೆ ಮುಂದಾಗ್ತಾ ಇದೆ. ಹಾಗಾಗಿ ಒಂದಷ್ಟು ಬೆನಿಫಿಟ್ಸ್ ಇರ್ಬೋದು. ಬಟ್ ಇವರ ನಿರ್ಧಾರಗಳೇನಿದೆ, ಇವತ್ತು ಒಂದ್ ಹೇಳ್ತಾರೆ, ನಾಳೆ ಒಂದ್ ಹೇಳ್ತಾರೆ, ನಾಡಿದ್ದೊಂದ್ ಹೇಳ್ತಾರೆ. ಇದು ಖಂಡಿತ ಮಾರ್ಕೆಟ್ಗೆ ಯಾವತ್ತು ಒಳ್ಳೆ ಸಿಗ್ನಲ್ ಅನ್ನ ಕೊಡೋದಿಲ್ಲ. ಯಾಕಂದ್ರೆ ಅನ್ಸರ್ಟನಿಟಿ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಮಾರ್ಕೆಟ್ ಮೇಲೆ ಹೋಗ್ಬೇಕಾ, ಕೆಳಗಡೆ ಹೋಗ್ಬೇಕಾ, ಫ್ಲಾಟ್ ಆಗಿರ್ಬೇಕಾ, ಏನು ಗೊತ್ತಾಗೋದಿಲ್ಲ. Investors confusion state of mind ಅಲ್ಲಿ ಇರುವಂತಹ ಪರಿಸ್ಥಿತಿಗೆ ತರ್ತಿದ್ದಾರೆ ಅಂತ ಹೇಳ್ಬೋದು ಆಸ್ ಆಫ್ now. ಮೊನ್ನೆ ಅಂತೂ ಒಂದು ಒಳ್ಳೆ ಸುದ್ದಿನೇ ಬಂತು. ಅಂದ್ರೆ ಮೊಬೈಲ್, ಲ್ಯಾಪ್ಟಾಪ್ಸ್ ಹಾಗೂ ಇದರ ಎಲೆಕ್ಟ್ರಾನಿಕ್ ಗೂಡ್ಸ್ ಅನ್ನ ಟ್ಯಾರಿಫ್ ಇಂದ ಹೊರಗಿಟ್ಟಿದೀವಿ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ರು. ಬಟ್ ಈಗ ಹೇಳ್ತಿದ್ರೆ ಅದು ಟೆಂಪರರಿ ಅಂತ. ಓವರ್ ಆಲ್ ಈ ಸುದ್ದಿಗೆ ಮಾರ್ಕೆಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದಾವೆ? ನಾನು ಅರೌಂಡ್ 4 ಗಂಟೆ ಸುಮಾರಿಗೆ ಈ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. As of now global markets performance ಅನ್ನು ನೋಡಿದ್ರೆ, ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ನಿಯರ್ಲಿ 2% ಅಥವಾ ಅಬೌವ್ 2%, 1%, 1.5% ಈ ರೀತಿ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಅಂದ್ರೆ ಇಂಪ್ಯಾಕ್ಟ್ ಪಾಸಿಟಿವ್ ಇದೆ ಆಸ್ ಆಫ್ now. ನಮ್ಮ ಮಾರ್ಕೆಟ್ ಅಂತೂ ಇವತ್ತು ಕ್ಲೋಸ್ ಇದೆ. ಬಟ್ ಮೊನ್ನೆ ಬಂದಂತ ಸುದ್ದಿಗೆ ಯುರೋಪಿಯನ್ ಮಾರ್ಕೆಟ್ಸ್ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತೇವೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಅಲ್ಲೇ ಇದಾವೆ. ನೋಡಬಹುದು, ನಿಕ್ಕೈ 1.27% ಅಪ್ ಆಗಿದೆ. ಆಸ್ಟ್ರೇಲಿಯಾ ಮಾರ್ಕೆಟ್ ನೋಡಬಹುದು, 1.34% ಅಪ್ ಆಗಿದೆ. ಶಾಂಘೈ ಕಾಂಪೋಸಿಟ್ 0.76% ಅಪ್ ಆಗಿದೆ. ಚೈನೀಸ್ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಹ್ಯಾಂಗ್ಸೆಂಗ್ ಅಂತೂ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 2.4% ಇದೆ. ಇದು ಹಾಂಗ್ಕಾಂಗ್ ಮಾರ್ಕೆಟ್ ಹ್ಯಾಂಗ್ಸೆಂಗ್. ತೈವಾನ್ ವೇಟೆಡ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇದರಲ್ಲಿ ಚೈನೀಸ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇರೋದು, ಬಟ್ ಅಲ್ಲೂ ಕೂಡ ಪಾಸಿಟಿವ್ ಇದೆ ಪರ್ಫಾರ್ಮೆನ್ಸ್. ಇನ್ನು ಈ ಟ್ಯಾರಿಫ್ ಸುದ್ದಿ ಕಾರಣಕ್ಕೆ ನಾಳೆ ಕೆಲವು ಷೇರುಗಳನ್ನ ಫೋಕಸ್ ಮಾಡಬೇಕಾಗುತ್ತೆ. ಅದರಲ್ಲೂ ಎಸ್ಪೆಷಲಿ ಸ್ಪೆಷಲ್ ಫೋಕಸ್ ಈ ಷೇರುಗಳ ಮೇಲೆ ಇರುತ್ತೆ. ಡಿಕ್ಸಾನ್ ಟೆಕ್, ಕೇನ್ಸ್ ಟೆಕ್ನಾಲಜಿ, ಹಾಗೆ PG Electroplast. ಇನ್ನು EMS segment ಅಲ್ಲಿ ಕೆಲಸ ಮಾಡುವಂತ ಎಲ್ಲ ಷೇರುಗಳು ಕೂಡ ಫೋಕಸ್ ಅಲ್ಲಿ ಇರ್ತವೆ. ಕಾರಣ, ಈ ಕಂಪನಿಗಳ ಮೇಲೆ ಬೀಳಬಹುದಾಗಿದ್ದಂತ ಹೊರೆ ಸ್ವಲ್ಪ ಕಡಿಮೆ ಆಗಿದೆ ಆಸ್ ಆಫ್ now. ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ ಯಾವ ರೀತಿ ಡಿಸಿಷನ್ ತಗೊಳ್ತಾರೆ ಅಂತ. ಯಾಕೆಂದ್ರೆ ಇವರು ಒಂದು ದಿನದಲ್ಲೇ ಡಿಸಿಷನ್ ಗಳನ್ನ ಚೇಂಜ್ ಮಾಡೋರು ಒಂದ್ ತಿಂಗಳಲ್ಲಿ, 2 ತಿಂಗಳಲ್ಲಿ ಯಾವ ರೀತಿ ಡಿಸಿಷನ್ ತಗೊಳ್ತಾರೆ ಗೊತ್ತಿಲ್ಲ. ಬಟ್ ಬಂದಂತ ಟೆಂಪರರಿ ಸುದ್ದಿ ಏನಿದೆ ಅದಂತೂ ಪಾಸಿಟಿವ್ ಇದೆ. ಡಿಕ್ಸಾನ್ ಟೆಕ್ನಾಲಜೀಸ್ ನಿಮಗೆ ಗೊತ್ತಿದೆ, ಸಾಕಷ್ಟು ಎಲೆಕ್ಟ್ರಾನಿಕ್ ಮೆಟೀರಿಯಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಎಸ್ಪೆಷಲಿ ಮೊಬೈಲ್, ಲ್ಯಾಪ್ಟಾಪ್ಸ್ ಇವುಗಳಲ್ಲೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ಸಾಕಷ್ಟು ಪ್ರಾಡಕ್ಟ್ಸ್ ಅಮೆರಿಕಕ್ಕೂ ಕೂಡ ಹೋಗುತ್ತೆ. ಇನ್ನು ಕೇನ್ಸ್ ಟೆಕ್ ಕೂಡ EMS segment ಅಲ್ಲಿ ಕೆಲಸ ಮಾಡುವಂತದ್ದು, PG Electroplast ಕೂಡ. ಹಾಗೆ ಇನ್ನಿತರೆ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಷೇರುಗಳು ಕೂಡ ಫೋಕಸ್ ಅಲ್ಲಿ ಇರ್ತವೆ. ನೋಡಬಹುದು, Domestic electronics manufacturers such as Dixon, PG Electroplast, Kaynes, Amber Enterprises, Syrma SGS and others will on April 15 digest the impact of President Trump's statement reviving the whole sector's tariff in an upcoming report, 2 days after announcing an exemption from reciprocal tariffs. ನಿಮ್ಗಾಗಲೇ ಗೊತ್ತಿದೆ, ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅನ್ನು ಕೂಡ 90 ಡೇಸ್ ಪಾಸ್ ಮಾಡಿದ್ದಾರೆ. ಆ ನಂತರ ಬಂದಂತ ಅನೌನ್ಸ್ಮೆಂಟ್ ಎಲೆಕ್ಟ್ರಾನಿಕ್ ಮೆಟೀರಿಯಲ್ಸ್ ಗೆ ಸಂಬಂಧಪಟ್ಟಂತೆ. ಸೊ ನೋಡಬಹುದು, ಇಲ್ಲೇ ಮೆನ್ಷನ್ ಮಾಡಿದ್ದಾರೆ, "Earlier on Friday, Trump had announced an exemption on a range of consumer electronics, including smartphones, laptops and PCs, for a planned 125% tariff on Chinese goods and 10% global flat rate." ಆ ನಂತರ ನೋಡ್ಬೋದು, "The reprieve, however, turned out to be a temporary as on Sunday he said these items are just moving to a different tariff bucket." ಶುಕ್ರವಾರ ಟ್ಯಾರಿಫ್ ಇಂದ ಆಚೆ ಇಡ್ತಿದೀವಿ ಅಂದ್ರು. ಬಟ್ ಭಾನುವಾರ turned out to be a temporary, ಇದು ಟೆಂಪರರಿ ಅಷ್ಟೇ. ಜೊತೆಗೆ ಈ ಐಟಮ್ಸ್ ಏನಿದೆ ಇವುಗಳನ್ನ just moving to a different tariff bucket, ಅಂದ್ರೆ ಬೇರೆ ಟ್ಯಾರಿಫ್ ಸ್ಲಾಬ್ಸ್ ಬರ್ಬೋದು ಇದಕ್ಕೆ, ಆ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೂ ಕೂಡ ನೋಡಬಹುದು, "We are taking a look at semiconductors and the whole electronic supply chain in the upcoming national security tariff investigations." National security tariff investigations ಮಾಡ್ತಿದ್ದಾರೆ. ಅದರಲ್ಲಿ ಇವುಗಳ ಬಗ್ಗೆ ಡಿಸ್ಕಷನ್ಸ್, ಚೆಕಿಂಗ್ ಎಲ್ಲಾನು ಕೂಡ ನಡೆಯುತ್ತೆ. ಆ ನಂತರ ಯಾವ ಟ್ಯಾರಿಫ್ ಹಾಕ್ತಾರೋ ಗೊತ್ತಿಲ್ಲ. ಅದು 5% ಹಾಕ್ಬೋದು, 10% ಹಾಕ್ಬೋದು, 15% ಹಾಕ್ಬೋದು. ಬಟ್ ಆ ನಂತರ ಡಿಸೈಡ್ ಆಗುತ್ತೆ. ಈ ರೀತಿಯ ಮಾತುಗಳು ಕೂಡ ಇವ್ರ ಕಡೆಯಿಂದ ಕೇಳಿ ಬಂದಿದೆ. ಈ ಕಾರಣದಿಂದ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಎಸ್ಪೆಷಲಿ ಯಾವ ಕಂಪನಿ US ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತೋ ಅಲ್ಲಿ ಫೋಕಸ್ ಇಡಬೇಕಾಗತ್ತೆ. ಸಿರ್ಮಾ SGS ಆಗ್ಬೋದು, ಅವಳೋನ್ ಟೆಕ್ನಾಲಜೀಸ್ ಇದೆ, ಸೆಂಟ್ರಮ್ ಎಲೆಕ್ಟ್ರಾನಿಕ್ಸ್ ಇದೆ, ಕೆನ್ಸ್ಟೆಕ್ ಇದೆ, IQ technology ಇದೆ, ಡಿಕ್ಸಾನ್ ಇದೆ, PG Electroplast, CNDLM, Sahasra Electronics, Amber Enterprises, DCX System. ಇವುಗಳು ಒಂದಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾವೆ. ಎಲ್ಲವೂ ಕೂಡ ಡೈರೆಕ್ಟ್ ಆಗಿ ಇರ್ತವೆ ಅಂತಲ್ಲ, ಕೆಲವರು ಇಂಡೈರೆಕ್ಟ್ ಆಗು ಕೂಡ ಲಿಂಕ್ಡ್ ಆಗಿರ್ಬೋದು. ಆ ನಿಟ್ಟಿನಲ್ಲಿ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ನ ನಾಳೆ ನಮ್ಮ ಫೋಕಸ್ ಅಲ್ಲಿ ಇಟ್ಟಿರ್ಬೇಕಾಗುತ್ತೆ. ಇವನ್ ಹ್ಯಾವೆಲ್ಸ್ ಇಂಡಿಯಾ ಕೂಡ ಇದೆ, ನೋಡಬಹುದು ಇಲ್ಲಿ. ಇನ್ನು ಸಾಕಷ್ಟು ಕಂಪನೀಸ್ ಇದಾವೆ, ಪಾಲಿಕ್ಯಾಬ್ ಇಂಡಿಯಾ ಕೂಡ ಇದೆ. ಬಟ್ ಮೇಜರ್ ಆಗಿರುವಂತಹ ಕಂಪನೀಸ್ ಅಂತಂದ್ರೆ ಅದು ನಾವೀಗ ತಾನೇ ನೋಡಿದ್ವಲ್ಲ, ಡಿಕ್ಸಾನ್, ಕೇನ್ಸ್, PG Electroplast, Syrma SGS, ಈ ಕಂಪನೀಸ್ ಫೋಕಸ್ ಅಲ್ಲಿ ಇರ್ತವೆ. ಇವನ್ ಅಂಬರ್ ಎಂಟರ್ಪ್ರೈಸಸ್ ಕೂಡ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಇವತ್ತು ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ, ಅದು ಕೂಡ ಮ್ಯಾಟರ್ ಆಗುತ್ತೆ. ಆಸ್ ಆಫ್ now Dow Jones futures ನೋಡಿದ್ರೆ ನಿಯರ್ಲಿ 1% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ ಡೌ ಜೋನ್ಸ್ ಫ್ಯೂಚರ್ಸ್, ಅಥವಾ 370 ಪಾಯಿಂಟ್ಸ್ ಅಪ್ ಅಲ್ಲಿ ಇದೆ. ಜೊತೆಗೆ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ನೋಡಬಹುದು. ಇವತ್ತು ಕೂಡ ಗಿಫ್ಟ್ ನಿಫ್ಟಿ ಓಪನ್ ಇದೆ, 1.38% ಪಾಸಿಟಿವ್ ಇದೆ, 322 ಪಾಯಿಂಟ್ಸ್ ಅಪ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ನಾಳೆ ಪರ್ಫಾರ್ಮೆನ್ಸ್ ಅಂತ. ಇನ್ನು ಬೇರೆ ಸುದ್ದಿಗಳ ಕಡೆ ಕಣ್ಣಾಡಿಸೋದಾದ್ರೆ, Government to provide major part of ₹10,000 crore startup fund to sectors like new age tech, AI. AI ಗೆ ಸಂಬಂಧಪಟ್ಟಂತಹ ಸುದ್ದಿ. ಎಐ ಸ್ಟಾರ್ಟ್ಅಪ್ ಗಳಿಗೆ ಸರ್ಕಾರ 10,000 ಕೋಟಿ ಫಂಡ್ ಆಫ್ ಫಂಡ್ಸ್ ಸ್ಕೀಮ್ ಅನ್ನ ಅನೌನ್ಸ್ ಮಾಡಿದೆ. ನೋಡಬಹುದು, The Commerce and Industry Ministry will allocate major part of the second 10,000 crore fund of fund scheme for startups to budding entrepreneurs in sectors such as new age technology, artificial intelligence and machine building, official said. Official ಇಂದ ಬಂದಿರುವಂತಹ ಸುದ್ದಿ ಇದು. 10,000 ಕೋಟಿಯನ್ನ ಈ ನ್ಯೂ ಏಜ್ ಸ್ಟಾರ್ಟ್ಅಪ್ ಗಳಿಗೆ ಫಂಡಿಂಗ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಮಿನಿಸ್ಟರ್. ನೆಕ್ಸ್ಟ್ DLF ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. DLF plans to double its rental portfolio, eyes ₹10,000 crore rental revenue by 2030 ಅಥವಾ FY30. Big plan ಅನ್ನ DLF ಹಾಕೊಂಡಿದೆ ಅಂತ ಹೇಳ್ಬೋದು. FY30ರಷ್ಟರಲ್ಲಿ ತನ್ನ ರೆಂಟಲ್ ಪೋರ್ಟ್ಫೋಲಿಯೋನ ಡಬಲ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. 10,000 ಕೋಟಿ ರೆವೆನ್ಯೂನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಈ ಬಗ್ಗೆ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿದೆ. Company said the occupancy level is almost 93%, 93% occupancy ಇದೆ ಅನ್ನುವಂತ ಅಪ್ಡೇಟ್ ಅನ್ನು ಕೂಡ ಕಂಪನಿ ಕೊಟ್ಟಿದೆ. ಇನ್ನು ಲೋಧಾ ಗ್ರೂಪ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡುವುದು. Lodha brothers settle brand dispute after 3 month mediation, sources. Sources ನ ಮೂಲಕ ಬಂದಿರುವಂತಹ ಸುದ್ದಿ. ಕಂಪನಿ ಬ್ರಾಂಡ್ ಬಗ್ಗೆ ಡಿಸ್ಪ್ಯೂಟ್ ಇತ್ತು, ಅದರಲ್ಲೂ ಬ್ರದರ್ಸ್ ನಡುವೆ, ಲೋಧಾ ಬ್ರದರ್ಸ್ ನಡುವೆನೆ ಇದ್ದಂತ ಡಿಸ್ಪ್ಯೂಟ್ ಇದು. ಲೋಧಾ ಬ್ರಾಂಡ್ ನೇಮ್ಗೆ ಸಂಬಂಧಪಟ್ಟಂತೆ ಅದನ್ನ ಇವರು ಈಗ ಸಾಲ್ವ್ ಮಾಡ್ಕೊಂಡಿದ್ದಾರೆ. ಆ ಬಗ್ಗೆ ಅಪ್ಡೇಟ್ ಇವತ್ತು ಬಂದಿದೆ ಲೋಧಾ ಗ್ರೂಪ್ ಗೆ ಸಂಬಂಧಪಟ್ಟಂತೆ. ಸರಿ ಗೆಳೆಯರೆ, ಎಸ್ಪೆಷಲಿ ಟ್ಯಾರಿಫ್ ಕಾರಣಕ್ಕೆ ನಾಳೆ ಕೆಲವು ಸೆಕ್ಟರ್ಸ್ ಫೋಕಸ್ ಅಲ್ಲಿ ಇರ್ತವೆ, ಅವುಗಳನ್ನ ಅಬ್ಸರ್ವ್ ಮಾಡಬಹುದು. ನೋಡೋಣ, ಕುತೂಹಲ ಅಂತೂ ಇದೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಆಸ್ ಆಫ್ now gift Nifty ಕೂಡ ಪಾಸಿಟಿವ್ ಇದೆ, ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ನೋಡೋಣ. ಸರಿ ಗೆಳೆಯರೆ, ಈ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.